ನಮಸ್ತೆ Karnataka. ನಾನು ಇವತ್ತು ಬಂದಿರೋದೆಲ್ಲಪ್ಪ ಅಂತಂದ್ರೆ ನಮ್ಮ ಹೊಸಕೋಟೆಯಲ್ಲಿರುವ ಕಂಬಳಿಪುರ ಕಾಟೇರಮ್ಮ ಟೆಂಪಲ್ಗೆ. ನಿಮ್ಮ ಮನೆಯಲ್ಲಿ ಏನೇ ಕಷ್ಟ ಇರ್ಲಿ, ಕಷ್ಟ ಎಲ್ಲ ಸರಿ ಹೋಗ್ಬೇಕು. ಶ್ರೀ ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದು ಒಂಬತ್ತು ವಾರ ನೀವು ಕಾಯಿ ಕಟ್ಟಿದ್ರೆ ನಿಮ್ ಕಷ್ಟ ಎಲ್ಲ ಸರಿ ಹೋಗುತ್ತೆ. ಎಷ್ಟೇ ವರ್ಷ ಆದ್ರೂ ಮಕ್ಕಳಾಗದೇ ಇರೋರು ಇಲ್ಲಿ ಬಂದು ತೊಟ್ಲು ಕಟ್ಟಿದ್ರೆ ಮಕ್ಕಳಾಗುತ್ತೆ. ಹಾಗೆ ದೇವಿಯ ಗರ್ಭದ ಗುಡಿ ಹಿಂದೆ, ಹಾಗೆ ದೇವಸ್ಥಾನದ ಹಿಂದೆ ಬೇಡ್ಕೊಂಡು ದೇವಸ್ಥಾನದ ಗೋಡೆ ಹಿಂದೆ ಕಾಯಿನ್ ಇಟ್ರೆ, ಆ ಕಾಯಿನ್ ಹಂಗೆ ಅಂಟ್ಕೊಂಡ್ರೆ ನೀವು ಅನ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ. ನೀವು ಇಷ್ಟಪಡ್ತಿರೋರು ನಿಮ್ಮನ್ನ ಬಿಟ್ಟು ದೂರ ಹೋಗ್ಬಾರ್ದು ಅಂದ್ರೆ ಈ ದೇವಸ್ಥಾನಕ್ಕೆ ಬಂದು ಬೀಗ ಹಾಕಿದರೆ ಅವರು ಎಂದಿಗೂ ನಿಮ್ಮನ್ನ ಬಿಟ್ಟು ಹೋಗುವುದಿಲ್ಲ.
ಜಾಯಮಾನೋನ್ನಾಚೇತರಸಾಮೇಚ್ಛಗ್ರೇ.
ಹಾಗೆ ಇಲ್ಲಿನ ವಿಶೇಷತೆ ಏನಪ್ಪಾ ಅಂತ ಇನ್ನೂರ ಐವತ್ತೆರಡು ಅಡಿಯ ಮಹಾಪ್ರತ್ಯಂಗಿರಿ ವಿಗ್ರಹ ಕೂಡ ನಿರ್ಮಾಣವಾಗಲಿದೆ. ಹಾಗೆ ಇಲ್ಲಿ ಬರುವ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕೂಡ ಇರುತ್ತದೆ. ಇಲ್ಲಿಗೆ.
ನಮಸ್ಕಾರ ಗುರು, ನಾನು ನಿಮ್ಮ ಜಸ್ಟ್ ಟೈಮ್ ಪಾಸ್ ಯೂಟ್ಯೂಬರ್ ಮಾತಾಡ್ತಾ ಇರೋದು. ಎಲ್ಲರೂ ನೀವು ಅನ್ಕೊಂತಾ ಇರ್ಬೋದು, ಇವನೇನಪ್ಪ ಡೈಲಿ ಟ್ರೋಲ್ ವಿಡಿಯೋಗಳನ್ನು ಹಾಕ್ತಿದ್ದ, ಇವತ್ತೇನೋ ವಾಯ್ಸ್ ಮುಖಾಂತರ ಹೇಳಕ್ ಬಂದಿದ್ದಾನೆ ಅಂತ. ಗುರು, ನಾನು ನಿಮ್ಗೆ ಇವತ್ತು ಹೇಳಕ್ ಬಂದಿರೋದು ಇಷ್ಟೇ. reels ಮುಖಾಂತರ ಸ್ಟಾರ್ ಆಗಿದ್ದ ಒಬ್ಬ ಹುಡುಗನ ಕತೆ. ನೂರಾರು ಆಸೆಯನ್ನು ಇಟ್ಟುಕೊಂಡು ಇನ್ಸ್ಟಾ ಮೂಲಕ ಸ್ಟಾರ್ ಆಗಿ reels ಮಾಡುತ್ತಾ ತನ್ನ ಕೈಲಾದಷ್ಟು ಬಡವರಿಗೆ ಸಹಾಯ ಮಾಡುತ್ತಾ ಬೆಳೆದಂಥ ಈ ದಾವಣಗೆರೆಯ ಹುಡುಗ ಪವನ್ ಇವಾಗ ನಮ್ಮ ಜೋಡೆ ಇಲ್ಲ. ಇದೇನಪ್ಪ ಈ ಥರ ಹೇಳ್ತಾ ಇದ್ದೀರಾ ಅಂತ ನಿಮಗೂ ಶಾಕ್ ಆಗ್ತಾ ಇರ್ಬೋದು. ಹೌದು ಗುರು, ನಾನು ಹೇಳ್ತಾ ಇರೋದು ನಿಜ. ಇರುವಂಥ ಪವನ್ ನಿನ್ನೆ ಮನೆಗೆ ಹೋಗುವಾಗ ರೋಡಲ್ಲಿ ಬೈಕ್ ತಗೊಂಡು ಸ್ಪೀಡ್ ಹೋಗ್ತಿರ್ಬೇಕಾದ್ರೆ ಹಂಪ್ಸ್ ಕಾಣ್ದೆ ಹಂಪ್ಸ್ ಮುಖಾಂತರ ಬೈಕ್ ಫುಲ್ ಜಂಪ್ ಆಗಿ ಡೈರೆಕ್ಟ್ ಲೈಟಿಗೆ ಕಂಬಕ್ಕೆ ಹೋಗಿ ಬಿದ್ದಿದ್ದಾನೆ. ಲೈಟಿಗೆ ಕಂಬಕ್ಕೆ ಹೋಗಿ ತಲೆಗೆ ಜೋರಾದ ಪೆಟ್ಟು ಬಿದ್ದಿರೋ ಕಾರಣ ಅವನು ಅಲ್ಲೇ ಡೆತ್ ಆಗಿದ್ದಾನೆ. ಗುರು, ನಾನು ಹೇಳೋಕೆ ಬಂದಿರೋ ಮೇನ್ ಪಾಯಿಂಟ್ ಒಂದೇ, ದಯವಿಟ್ಟು ಎಲ್ಲರೂ ಬೈಕ್ ಹೊಡೆಯುವಾಗ ಕಂಪಲ್ಸರಿ ಹೆಲ್ಮೆಟ್ ಬಳಸಿ ಮತ್ತು ನಿಧಾನವಾಗಿ ಬೈಕ್ ಚಲಿಸಿ. ಯಾಕಂದರೆ ಎಷ್ಟೋ ಏನೇನೋ ಆಸೆಗಳನ್ನು ಕನಸು ಕಂಡಿರ್ತೀರ. ಗುರು, ಈ ಪವನ್ ಈ ಇದ್ರ ಹಿಂದಿನ ದಿನಾನೇ ಹೊಸಕೋಟೆಯಲ್ಲಿರುವ ಕಾಟೇರಮ್ಮ ಟೆಂಪಲ್ಗೆ ಹೋಗಿರ್ತಾನೆ. ಹೋಗಿ ತನ್ನಲ್ಲಿರುವ ಎಷ್ಟೊಂದು ಆಸೆಗಳನ್ನ ತಾಯಿ ಮುಂದೆ ಬೇಡಿಕೊಂಡು ಈ ಆಸೆಗಳನ್ನೆಲ್ಲ ಈಡೇರ್ಸಮ್ಮ ಅಂತ ಬೇಡಿಕೊಂಡು ಬಂದಿರುವಂಥ ಪವನ್ ಮತ್ತೆ ಬುಧವಾರ ನೋಡಿದರೆ ಇಲ್ಲ. ಗುರು, ಯಾವಾಗ ಏನಾಗುತ್ತೆ ನಮಗೆ ಗೊತ್ತಿರಲ್ಲ, ಬಟ್ ನಾವು ಮಾತ್ರ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಗುರು, ಇಲ್ಲಿ ಕಾಣ್ತಿದೆಯಲ್ಲ ಇದೇ ಬೈಕ್ ಗುರು. ಈ ಬೈಕ್ ತಗೊಂಡೆ ಬುಧವಾರ ಮನೆಗೆ ಹೋಗುವಾಗ ರೋಡಲ್ಲಿ ಆದಂಥ ಘಟನೆ. ಗುರು, ಹೋದ ಜೀವ ಮತ್ತೆ ಬರಲ್ಲ, ಬಟ್ ನಾವು ಇರುವಾಗಲೇ ಚೆನ್ನಾಗಿ ಕಾಪಾಡ್ಕೋಬೇಕು ನಮ್ಮ ಜೀವನ ಹೇಗೆ ಏನಂತ. ನೋಡಿ ಗುರು, ಇವಾಗ ಅವನ ಗೆಳೆಯರೆಲ್ಲ miss you miss you miss you Pavan ಅಂತ ಹಾಕ್ತಾ ಇದ್ದಾರೆ. ಅವನ ಆತ್ಮಕ್ಕೆ ಶಾಂತಿ ಸಿಗ್ಲಿ.
ಯಾರು ಹೆಲ್ಮೆಟ್ ಇರಲಾರ್ದೆ ಹೊರಗಡೆ ಹೋಗಬೇಡಿ. ಹೆಲ್ಮೆಟ್ ಇದ್ದಿದ್ರೆ ಮೋಸ್ಟ್ಲಿ ಈ ಪವನ್ ಇವತ್ತು ನಮ್ಮ ಜೋಡಿ ಇರ್ತಿದ್ನೋ ಏನೋ ಗೊತ್ತಿಲ್ಲ, ನನಗನ್ನಿಸ್ತಾ ಇದೆ. ಹೋದಿರೋ ಜೀವ ಮತ್ತೆ ಮರಳಿ ಬರಲ್ಲ, ಬಟ್ ಹೋಗಿರೋ ಆತ್ಮಕ್ಕೆ ಶಾಂತಿ ಸಿಗಲಿ. ಅವನ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ಪ್ರತಿಯೊಬ್ಬರು ನೀವು ಹೆಲ್ಮೆಟ್ ಹಾಕ್ಕೊಂಡು ಓಡಾಡಿ ಅಂತ ಹೇಳ್ತೀನಿ. ಗುರು, ಇಲ್ಲಿ ನೋಡಿ, ನಿನ್ನೆ ಅವ್ರ ಮನೆ ಹತ್ರ ಕೂಡಿರ್ತಕ್ಕಂಥ ಜನ ಇದು. ಅವನ ಫ್ಯಾನ್ಸು, ಅವನ reels ನೋಡ್ತಿರೋರು ಹಾಗೂ ಅವನಿಗೆ ಪರಿಚಯ ಇರುವಂಥ ಫ್ರೆಂಡ್ಸು ಎಲ್ಲರೂ. ಗುರು, ಯಾವಾಗ ಏನಾಗುತ್ತೋ ಗೊತ್ತಿಲ್ಲ, ಬಟ್ ನಾವು ಮಾತ್ರ ಭಾಳ ಕೇರ್ಫುಲ್ ಆಗಿರಬೇಕು. ದಯವಿಟ್ಟು ಎಲ್ಲರೂ ಎಲ್ಲಿ ಹೊರಗಡೆ ಹೋಗುವಾಗ ನಿಧಾನವಾಗಿ ಬೈಕ್ ಚಲಾಯಿಸಿ ಮತ್ತು ಕಂಪಲ್ಸರಿ ಹೆಲ್ಮೆಟ್ ಧರಿಸಿ. ಗುರು, ನೋಡಿದ್ರಲ್ಲ ಈಗ ಹೇಗಾಗಿದೆ ಅಂತ. ಅವನ್ ಗೊತ್ತಿರುವಂಥ ಒಂದು ಸ್ವಲ್ಪ ರೀಲ್ ಸ್ಟಾರ್ ಏನೋ ಹೇಳಿದ್ದಾರೆ, ಬನ್ನಿ ಕೇಳೋಣ.
ನಮಸ್ಕಾರ Karnataka ಜನತೆಗೆ. ಬೆಳಗ್ಗೆ ಬೆಳಗ್ಗೆನೆ ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ, ನೋಡಿ, ಆ ಆ ಹುಡುಗ ನನ್ನ ತಮ್ಮ, ಈ ಹುಡುಗನಿಗೆ ಆಕ್ಸಿಡೆಂಟ್ ಆಗಿದೆ, ಬೈಕ್ ಆಕ್ಸಿಡೆಂಟ್ ಆಗಿರೋದು. ಸೊ ಪ್ರತಿಯೊಬ್ಬರಿಗೂ ಕೇಳ್ಕೊಳೋದಿಷ್ಟೇ, ಗಾಡಿಗಳ್ನ ನಿಧಾನಕ್ಕೆ ಓಡಿಸಿ, ಹೆಲ್ಮೆಟ್ ಹಾಕ್ಕೊಳ್ಳಿ. ಪ್ರತಿಯೊಂದು ಜಾಗದಲ್ಲೂ ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತೀನಿ, ಹೆಲ್ಮೆಟ್ ಹಾಕ್ಕೊಳ್ಳಿ, ಗಾಡಿಗಳ್ನ ನಿಧಾನಾಗಿ ಓಡಿಸಿ. ಆ ಹುಡುಗ ಎಷ್ಟು ಕನ್ಸಿಕ್ಕೊಂಡಿದ್ನು, ಆ ಹುಡುಗ ಎಷ್ಟು ಕನ್ಸಿಕ್ಕೊಂಡು, ಆ ಹುಡುಗ ಲಾಸ್ಟ್ ಟೈಮ್ ಫೋನ್ ಮಾಡಿ ನನಗೆ ಹೇಳ್ದ, ಅಣ್ಣ ನಾನು ಈ ಥರ ಆಗಬೇಕು, ಈ ಥರ ಎಲ್ಲ ನನಗೂ ಎಲ್ಲರೂ ಶೂಟಿಂಗ್ ಹೋಗ್ತವ್ರೆ, ನಾನು ಶೂಟಿಂಗ್ ಹೋಗಬೇಕು.
ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡೋಕ್ ಕಾರಣ ಏನಪ್ಪಾ ಅಂದ್ರೆ, ನಿಮ್ಗಾಗ್ಲೇ ಈಗೆಲ್ಲ ಗೊತ್ತಿರ್ಬೋದು, ಪವನ್ ಅನ್ನೋ ಒಂದು ಹುಡುಗ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡ್ಬಿಟ್ಟ. ಪಾಪ ಒಂದ್ ಇನ್ನೂ ಚಿಕ್ಕ ವಯಸ್ಸು, ಇನ್ನೂ ಏನೇನ್ ಕನ್ಸ್ ಕಟ್ಟಿದ್, ನಾನು ಹಂಗಾಗ್ಬೇಕು ಹಿಂಗಾಗ್ಬೇಕು ಅಂತ. ನಾನ್ ನಿಮ್ಮ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಎಲ್ರೂ ಗಾಡಿನ ಸ್ವಲ್ಪ ನಿಧಾನವಾಗಿ ಓಡಿಸಿ, ಎಲ್ರೂ ಹೆಲ್ಮೆಟ್ ಯೂಸ್ ಮಾಡಿ. ಯಾಕಂದ್ರೆ ನಿಮ್ಮ ಮನೆಯಲ್ಲಿ ಫ್ಯಾಮಿಲಿ ಕಾಯ್ತಾ ಇರ್ತಾರೆ, ನನ್ನ ಮಗ ಯಾಕೆ ಬಂದಿಲ್ಲ ಅಂತ. ಇನ್ನು ಇಷ್ಟು ಹೇಳಕ್ ಇಷ್ಟಪಡ್ತೀನಿ, ಗಾಡಿನ ನಿಧಾನವಾಗಿ ಓಡಿಸಿ ದಯವಿಟ್ಟು.
Thank you thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ. Thank you thank you.